ವಿದ್ಯಾಸಂಸ್ಥೆಗಳು ನಮ್ಮಲ್ಲಿ ಜ್ಞಾನಾರ್ಜನೆಯೊಂದಿಗೆ ಹೃದಯವಂತಿಕೆ, ಸಂಸ್ಕಾರವನ್ನು ಬೆಳೆಸುವಂತಹ ಕೇಂದ್ರವೂ ಹೌದು. ಉತ್ತಮ ಶಿಕ್ಷಣದ ಮೂಲಕ ಆರೋಗ್ಯಪೂರ್ಣ ಸಾಮರಸ್ಯದ ಸಮಾಜವನ್ನ ಕಟ್ಟುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು ಎಂದು ಕೊಂಡೇವೂರಿನ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಹೇಳಿದರು. ಅವರು ಭಾನುವಾರದಂದು ನಡೆದಂತಹ ದೇರಳಕಟ್ಟೆಯ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ರಜತ ಸಂಭ್ರಮ ಸಮಾರಂಭ ಹಾಗೂ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನ ಉದ್ಘಾಟಿಸಿ ಆಶೀರ್ವಚನವನ್ನ ನೀಡಿದರು. ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರು ಈ ವಿದ್ಯಾಸಂಸ್ಥೆಯ ಮೂಲಕ ಕಳೆದ 25 ವರ್ಷಗಳಿಂದ ಮೌಲ್ಯಯುತ ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸ್ತಾ ಇರೋದು ಶ್ಲಾಘನೀಯವಾಗಿದೆ ಎಂದರು. ನಾಟೆಕಲ್ನ ಖತೀಬರಾದ ಸೈಯದ್ ಯಾಯ ತಂಗಲ್ ಮಾತನಾಡಿ, ನಾವು ಜಾತಿ ಮತ ಭೇದವಿಲ್ಲದೆ ಸಾಮರಸ್ಯದ ಸಮಾಜವನ್ನ ನಿರ್ಮಿಸಬೇಕು. ಆಗ ಮಾತ್ರ ಬಲಿಷ್ಠ ರಾಷ್ಟ್ರದ ನಿರ್ಮಾಣ ಸಾಧ್ಯ. ಹೃದಯವನ್ನೇ ಮಂದಿರವಾಗಿಸಿ ಮತ್ತೊಬ್ಬರನ್ನ ನೋಯಿಸದೆ ಸಮಾಜದಲ್ಲಿ ಮುನ್ನಡೆಯೋಣ. ಈ ನಿಟ್ಟಿನಲ್ಲಿ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಯು ಉತ್ತಮ ಮೌಲ್ಯಯುತ ಜ್ಞಾನವನ್ನು ಹಂಚುವ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡ್ತಾ ಇದೆ ಎಂದರು. ಬಳಿಕ ನಡೆದ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಒಡಿಯೂರು ಕ್ಷೇತ್ರದ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು, ಪರೋಪಕಾರ ಗುಣ ನಮ್ಮಲ್ಲಿ ಇದ್ರೆ ಮಾತ್ರ ನಾವು ಕಲಿತ ವಿದ್ಯೆಗೆ ಬೆಲೆ ಬರ್ತದೆ. ಶಿಕ್ಷಣದಲ್ಲಿ ಜೀವನ, ಶಿಕ್ಷಣ, ದೇಶ ಪ್ರೇಮಗಳ ಮೌಲ್ಯಗಳು ಹುಟ್ಟಬೇಕು. ಆಗ ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯ. ಹಾಗೆಯೇ ನಾವು ಕಲಿತ ಸಂಸ್ಥೆ, ಪಾಲಕರನ್ನ ಮರೆಯದೆ ಸಮಾಜಕ್ಕೆ ನಮ್ಮಿಂದಾದ ಕೊಡುಗೆ ನೀಡಬೇಕು ಎಂದರು. ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಯ ಕೀರ್ತಿ ಇನ್ನಷ್ಟು ಬೆಳಗಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಕೃಷಿಕರಾದ ಕೇಶವ ಪೂಜಾರಿ ಮುಗಳ್ಯ ಹಾಗೂ ಮಾಜಿ ಯೋಧರಾದ ಜೆಪಿ ರೈ ಕುತ್ತಾರು ಅವರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಮೋನಪ್ಪ ಭಂಡಾರಿ, ಬೆಂಗಳೂರಿನ ಸೂಡಿ ಸುರೇಶ್, ಬೆಲ್ಮಾ ಸೇವಾಶ್ರಮದ ಆಡಳಿತ ನಿರ್ದೇಶಕರು ಜಿಆರ್ ಶೆಟ್ಟಿ, ಜಿಲ್ಲಾ ವಲಯ 3ರ ಗವರ್ನರ್ ರೋಟರಿಯ ಮಾಜಿ ಸಹಾಯಕರಾದ ಪಿಜಿ ಶೆಟ್ಟಿ, ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರಾದ ರವೀಂದ್ರ ರೈ ಕಲ್ಲಿಮಾರು, ರತ್ನ ಎಜುಕೇಷನ್ ಟ್ರಸ್ಟ್ ಉಪಾಧ್ಯಕ್ಷ ಮೋಹನ್ ದಾಸ್ ಶೆಟ್ಟಿ ಉಳಿದೊಟ್ಟು, ರವೀಂದ್ರ ಶೆಟ್ಟಿ ಅವರ ಮಾತೃಶ್ರೀ ರತ್ನಾ ಶೆಟ್ಟಿ, ಟ್ರಸ್ಟ್ನ ಕಾರ್ಯದರ್ಶಿ ಸೌಮ್ಯ ಆರ್ ಶೆಟ್ಟಿ, ಮುಖ್ಯೋಪಾಧ್ಯಾಯಿನಿ ನಹಿಮಾ ಅಮೀದ್, ಶಾಲಾ ವಿದ್ಯಾರ್ಥಿ ನಾಯಕ ಭವಿತ್ ಸುವರ್ಣ ಉಪಸ್ಥಿತರಿದ್ದರು. ರತ್ನ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಳಿಕ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಿತು.
ಮೊದಲು ಇಲ್ಲಿ ಬಂದಿದ್ದೇವೆ, ಆದರೆ ಎಡೆಯಲ್ಲೂ ಬಂದಿದ್ದೇವೆ ಕಾರ್ಯಕ್ರಮಗಳಿಗೆ. ಆದರೆ ಇವತ್ತು 25 ತುಂಬಿದೆ ಅನ್ನುವಾಗ ನಮಗೊಂದು ಸಂತಸ ಇದೆ. ಯಾಕಂತಂದರೆ ಇದು ಬೆಳ್ಳಿ ಹಬ್ಬಕ್ಕೆ ಮುನ್ನುಡಿಯಾಗಿದೆ ಅಂತೇಳಿ ನಮಗೆ ಇದೆ. ಏನು ಬಂಗಾರದ ಹಬ್ಬ ಆಗಬೇಕು, ಶತಮಾನದ ಉತ್ಸವಗಳು ನಡಿಬೇಕು ಅನ್ನುವಂಥ ಒಂದು ಸಂದರ್ಭದಲ್ಲಿ ಇದನ್ನೆಲ್ಲ ಆಯೋಜಿಸಿದ್ದಾರೆ. ಬೆಳ್ಳಿಯಾದ ಮೇಲೆ ಬಂಗಾರದ ಹಬ್ಬ ಅಂತ. ಬಹುಶಃ ಶತಮಾನಕ್ಕೂ ಇದು ಮುನ್ನುಡಿ ಆಗಲಿ ಅಂತ ನಾವು ಆರಂಭದಲ್ಲಿ ಹಾರೈಸ್ತೇವೆ.
ಭಗವದ್ಗೀತೆಯೊಳಗೆ ಒಂದು ಮಾತು ಬರ್ತದೆ. ಶ್ರೀಕೃಷ್ಣ ಭಗವಂತ ವಿದ್ಯೆಗಳಲ್ಲಿ ಶ್ರೇಷ್ಠವಾಗಿರುವಂಥ ಆಧ್ಯಾತ್ಮ ವಿದ್ಯೆಯೇ ನಾನಾಗಿದ್ದೇನೆ ಅಂತ ತಿಳಿಸಿಕೊಡುತ್ತಾರೆ. ಆದ್ದರಿಂದ ಒಂದು ಮಾತುಂಟು, ಕಠೋಪನಿಷತ್ತು ಇದರ ಬಗ್ಗೆ ಹೇಳ್ತದೆ, ಸಾ ವಿದ್ಯಾಯ ವಿಮುಕ್ತಯೇ ಅನ್ನುವಂಥ ಒಂದು ಮಾತನ್ನು ಹೇಳ್ತದೆ. ಆದ್ದರಿಂದ ಶ್ರೇಷ್ಠವಾಗಿರುವಂತಹ ವಿದ್ಯೆ ಯಾವುದು ಅಂತಂದರೆ ಅದು ಆಧ್ಯಾತ್ಮ ವಿದ್ಯೆ ಅಂತ ಹೇಳ್ತಾರೆ. ಯಾರು ಆಧ್ಯಾತ್ಮಿಯಾಗಿ ಒಬ್ಬ ಬದುಕುವುದಕ್ಕೆ ಪ್ರಯತ್ನ ಮಾಡುತ್ತಾನೋ ಆಗ ಎಲ್ಲ ಸುಖ ದುಃಖಗಳನ್ನು ಸಮನ್ವಯ ಮಾಡಿಕೊಂಡು ಬದುಕುವುದಕ್ಕೆ ಸಾಧ್ಯತೆ ಆಗ್ತದೆ ಅಂತ. ಅಲ್ಲಿ ದ್ವೇಷ ಭಾವಕ್ಕೆ ಎಡೆ ಇರುವುದಿಲ್ಲ, ಪ್ರೀತಿ ಭಾವ ಹುಟ್ಟಿಕೊಳ್ಳುತ್ತದೆ ಅಂತ. ನಾವೆಲ್ಲ ಮಕ್ಕಳಿಗೆ ಕೊಡುವಂಥ ಶಿಕ್ಷಣ ಯಾವುದು ಅಂತಂದರೆ, ಸಾಮಾನ್ಯವಾಗಿ ಒಂದು ಉದ್ಯೋಗಕ್ಕೆ ಅಥವಾ ಪದವಿಗೆ ಸೀಮಿತವಾಗಿ ನಾವು ವಿದ್ಯೆಯನ್ನು ಕೊಡುತ್ತೇವೆ. ಆದರೆ ಇದರ ಜೊತೆಗೆ ಒಂದಷ್ಟು ಬದುಕು ಶಿಕ್ಷಣವೂ ಸೇರಬೇಕು. ಆಗೊಂದು ಆದರ್ಶವಾದ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ವಿದ್ಯಾರ್ಥಿ ಅನ್ನುವಾಗ ಒಂದು ನಾಣ್ಯದಂತೆ, ನಾಣ್ಯ ಅನ್ನುವಾಗ ನಾಣ್ಯದ ಎರಡು ಮುಖಗಳು ಕೂಡ ಸರಿಯಾಗಿರಬೇಕು, ಸವೆದಿರಬಾರದು. ಪೂರ್ಣವಾಗಿದ್ದಾಗ ಮಾತ್ರ ಆ ನಾಣ್ಯ ಚಲಾವಣೆಗೆ ಬರ್ತದೆ. ಆ ಎರಡು ಮುಖಗಳು, ವಿದ್ಯಾರ್ಥಿಯ ಎನ್ನುವಂಥ ನಾಣ್ಯದ ಎರಡು ಮುಖಗಳು ಯಾವುದು ಅಂತಂದರೆ, ಅದು ಒಂದು ಶಿಕ್ಷಕರು, ಇನ್ನೊಂದು ಪೋಷಕರು. ಅದು ಎರಡೂ ಸರಿಯಾಗಿದ್ದಾಗ ಮಾತ್ರ ವಿದ್ಯಾರ್ಥಿಯು ಅರ್ಥಪೂರ್ಣವಾದ ಪ್ರಜ್ಞಾವಂತ ಪ್ರಜೆಯಾಗಲಿಕ್ಕೆ ಸಾಧ್ಯತೆ ಇದೆ ಅಂತ ಇವತ್ತೆಲ್ಲ ನೋಡ್ತೇವೆ. ಈ